ನಿನ್ನೆ ಪ್ರತಾಪ್ ಸಿಂಹ ಅವರು ತಮ್ಮನ್ನ ಬಂಧನ ಮಾಡಿದ್ರು ಸರ್. ಮುಖ್ಯಮಂತ್ರಿಯವರೇ ನಮ್ಮ ಕುಟುಂಬನ ಮುಗಿಸ್ತಾವ್ರೆ ಅಂತ ಪ್ರತಾಪ್ ಸಿಂಹ ಅವರು ಆರೋಪ ಮಾಡಿದ್ರು ಸರ್.
ಈಗ ನೋಡ್ರಿ, ಪ್ರತಾಪ್ ಸಿಂಹ 3 ಎಕರೆ ಜಮೀನಿನಲ್ಲಿ ಕಾಡಿನಲ್ಲಿ, ಕಾಡನ್ನ ವಿಕ್ರಮ್ ಸಿಂಹ ಕಾಡಿನಲ್ಲಿ ಸಂಪೂರ್ಣವಾಗಿ ಮರವನ್ನು ಕಡ್ದಿದ್ದಾನೆ.
ಅವ್ರ ತಮ್ಮ ವಿಕ್ರಮ್ ಸಿಂಹ
ಮರನ ಕಡ್ದಿರೋದಕ್ಕೆ ಕಾನೂನುಬದ್ಧವಾಗಿ ಕ್ರಮ ತಗೊಂಡಿದ್ದಾರೆ. ಇನ್ನೇನು ಕಾಡು ಕಡ್ದರ್ಗೂ ಕಾನೂನು ಬಗ್ಗೆ ಕ್ರಮ ತಗೋಬಾರ್ದಾ? ಅವ್ನು ಕಡ್ದಿರೋದು ಸತ್ಯ ಇದೆ, ಕಡ್ದಾರೆ. ಇಲ್ಲ ಅಂದರೆ ವಿಮುಕ್ತನಾಗಲಿ, ಆಪಾದನೆಯಿಂದ ವಿಮುಕ್ತನಾಗಲಿ ಸರ್, ನಾವೇನು ಬೇಡ ಅಂತೀವ? ಈಗ ಅಧಿಕಾರಿಗಳು ಅವ್ನು ಕಡ್ದಿರೋದು ಸಾಬೀತಾಗಿದೆ, ಕಡಿಸಿರೋದು, ಅದಕ್ಕೆ ಅವನ ಮೇಲೆ ಕೇಸ್ ಹಾಕಿದ್ದಾರೆ. ಇಲ್ಲ ಅಂತ ಸಾಬೀತಾದರೆ ಬಿಟ್ಟು ಕಳಿಸ್ತಾರೆ. ಹಾಂ,
ಮೈಸೂರಿನ ರಾಜಕೀಯಕ್ಕೋಸ್ಕರ ಈ ರೀತಿ ನನ್ನ
ಅವ್ರ ಮಗ
ಟಿಕೆಟ್
ದ್ವೇಷ
ಸಿಎಂ
ಅದು ಅದು
ತಪ್ಸಕ್ಕಾಗಿ
ಮಗನಿಗೋಸ್ಕರ
ರಾಜಕೀಯ ಪ್ರೇರಿತ ಅಂತ.
ಈ ಅವನೇ ಯಾಕೆ ಬರ್ಬೇಕಾಯ್ತು ಇಲ್ಲಿ ಬೇಲೂರಿಗೆ ಬಂದು ಮರ ಕಡಿಸ್ಬೇಕಾಯ್ತು? ಮೈಸೂರಿನ ರಾಜಕೀಯದ ಸರಿ, ಮೈಸೂರಲ್ಲಿ ಕಡಿಸ್ಕೋಬೇಕಾಯ್ತು ಕಾಡ, ಇಲ್ಲಿ ಹಾಸನ ಕಾಡಿಗೆ ಯಾಕೆ ಬಂದ?
ಅವ್ರ ಬ್ರದರ್ ಇರೋದಿಲ್ಲ ಸರ್.
ಹಾಂ, ಇರಲಿ ಹೇಳಿ, ಅವ್ರ ಬ್ರದರ್ ಇರಲಿ, ಯಾರು ಇರಲಿ, ಕಡಿಸಿದ್ದು ಹೆಂಗೆ?
ಅವ್ರ ಸೆಕೆಂಡ್ ಬ್ರದರ್
ಕಡಿಸ್ದಲ್ಲ ಹೆಂಗೆ ಅಧಿಕಾರಿಗಳು ಬಂಧಿಸಿದ್ರು?
ಆಮೇಲೆ ಸರ್, ಅವ್ರ ಮೇಲೆ FIR ಆಗಿಲ್ಲ ಪ್ರಕರಣದಲ್ಲಿ, ಅವ್ರ ಮೇಲೆ
ಸುಮ್ಮನೆ ಬಂದ್ಸಕ್ಕಾಗುತ್ತೆ ಯಾರನ್ನಾರವ?
ಸರ್,
FIR ಆಗಿಲ್ಲ.
FIR ಆಗಿದೆಯೋ ಮತ್ತೊಂದಾಗಿದೆಯೋ ನಮಗೆ ಗೊತ್ತಿಲ್ಲ.
FIR ಅಲ್ಲಿ
ಅಧಿಕಾರಿಗಳು ಕರ್ಕೊಂಡೋಗ್ಯಾರೆ, ಬಂಧಿಸಿದ್ದಾರೆ, ಜಾಮೀನ್ ಮೇಲೆ ಹೊರಗೆ ಬಂದಾನೆ. ಅಲ್ಲಿಗೆ ಆಪಾದನೆ ಇದೆ ಅವನ ಮೇಲೆ. ಇಲ್ಲ ಅಂತ ಸ್ವಚ್ಛವಾಗಿ ಬರಲಿ ಹೇಳಿ, ಸ್ವಚ್ಛವಾಗಿ ಬರಲಿ, ನಾವೇನು ಬೇಡ ಅಂದಿದ್ದೀವ?
ಸಿಎಂ ಮಗ
ಅದಕ್ಕೆ ಮೈಸೂರಿನ ರಾಜಕೀಯರು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ರಾಯರು ಅಂತೇಳಿ ಮೈಸೂರಿನ ರಾಜಕೀಯಕ್ಕೆ ಹೋಲಿಕೆ ಮಾಡೋದಾ?
ನನ್ನ ಟಿಕೆಟ್ ತಪ್ಸಕ್ ಹಿಂಗ್ ಮಾಡ್ತಿದ್ದಾರೆ
ಅವ್ರ ಮಗನ್ ಗೆಲ್ಸಕ್ಕೆ
ಯಾರ
ಸಿದ್ದರಾಮಯ್ಯ ಅಂತ,
ಅಂತ,
ಟಿಕೆಟು ತಪ್ಪು, ಅದು BJP ಬಿಟ್ಟದ್ದು. ಸಿದ್ದರಾಮಯ್ಯನವ್ರು ಹೇಳ್ತಿದ್ದಂಗೆ ಟಿಕೆಟ್ ತಪ್ಪಿಸ್ತಾರ?
ಅವ್ರ ಮಗನ್ ಸಿದ್ದರಾಮಯ್ಯನ ಮಗನಲ್ಲಿ MP ಮಾಡಬೇಕು ಅಂತ ರಾಜಕೀಯ ಪಿತೂರಿ ಅಂತ,
ಸಿದ್ದರಾಮಯ್ಯನವ್ರ ಮಗನ ನಿಲ್ಸಕ್ಕೆ ಪ್ರತಾಪ್ ಸಿಂಹನ್ನ ಕೇಳಿ ಕೇಳಿ ನಿಲ್ಲಿಸ್ಬೇಕಾ? ನಿಲ್ಲಿಸ್ತಾರ ಅವರು.
ರಾಜಕೀಯ ಪಿತೂರಿ ಮಾಡ್ತಾವ್ರೆ.
ಅವರು ನಿಲ್ಲಿಸ್ಬೇಕು ಅಂತ ತೀರ್ಮಾನ ಆದರೆ, ಪಾರ್ಟಿಲಿ ತೀರ್ಮಾನ ಆದರೆ ನಿಲ್ಲಿಸ್ತಾರೆ.
ಹಂಗಲ್ಲ, ನಾನಿದ್ರೆ ಅವ್ರ ಮಗ ಗೆಲ್ಲಲ್ಲ, ಹಾಗಾಗಿ ನನ್ನನ್ನೇ
ಡಿಸ್ಟರ್ಬ್ ಗೆಲ್ಲಲ್ಲ ಅಂತ
ನೋಡಪ್ಪ, ಯಾರಿದ್ರೆ ಅದು ಚುನಾವಣಾ ಕಣ.
ಮುಗಿಸ್ಬೇಕು ಅಂತ ಇದ್ ಮಾಡ್ತಿದ್ದಾರೆ ಅಂತ.
ಈಗ ಇವನು ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದಂಗೆ ಎಲ್ಲ ಗೆದ್ದು ಬರ್ಲಲ್ವ ಅಲ್ಲಿ? ಎಲ್ಲ ಒಬ್ರು ಬರೋಕ್ಕಲ್ಲ ಅಂತದ್ದು ಎಲ್ಲ ಗೆದ್ದು ಬಂದರು. ಗೆದ್ನಲ್ಲ ಸರ್, ಆಗ್ಲ ಕಂಟ್ರೋಲ್ ಮಾಡಿ ಹಿಡ್ಕೊಳ್ಳೋಣ ಇತ್ತು, ಗೆಲ್ಲಕ್ಕೆ ಹಾಕ್ಬಿಟ್ಟ ಎಲ್ಲರನ್ನೂ MLAಗಳನ್ನ. ಸಿದ್ದರಾಮಯ್ಯನವ್ರನ್ನೇ ಹಾಕ್ಬಿಟ್ಟ, ಮಹದೇವಪ್ಪನ್ನೇ ಹಾಕ್ಬಿಟ್ರು, ಎಲ್ಲರನ್ನೂ ಹಿಡ್ಕೊಳ್ಳೇ ಇಲ್ಲ ಕಂಟ್ರೋಲ್ ಮಾಡಿ. ಕೊಡಗಿನಲ್ಲಿ 2 ಸೀಟು ಬತ್ತದ್ದು, 2 ಸೀಟು ಹೊಡೆದ ಕಾಂಗ್ರೆಸ್ಗೆ, ಏನು ಮಾಡಲೇ ಇಲ್ಲ. ಈ ಇತಿಹಾಸದಲ್ಲಿ ಬತ್ತದ್ದು 2 ಸೀಟು, ಈ ಸಾರಿ ಕಾಂಗ್ರೆಸ್ ಹೊಡೆದು.
ಸರ್ ಈಗ.
ಇವನು ಏನು ಮಾಡ್ತಿದ್ರು MP? ಹಗ್ಗ ಹಾಕ್ಕೊಂಡು ಹಿಡ್ಕೊಳ್ಳೇ ಇಲ್ಲ ಅಲ್ಲಿ ಹೋಗಿ ಕೊಡಗಲ್ಲಿ. ನೀವೇ ಯೋಚನೆ ಮಾಡಿ, ಸುಮ್ಮನೆ ಹೇಳ್ಬಿಟ್ರಿ.
ಅಧಿಕಾರಿಗಳು ಅಧಿಕಾರಿಗಳು ಸರ್ಕಾರದ ಅಣತಿಯನ್ನೇ ನಡ್ಕತಾವ್ರೆ, ರಾಜಕೀಯ ಪಿತೂರಿ ಅಂತ.
ಈಗ ಇವ್ರಿಗೆ ಹೇಳಕ್ಕೇನ್ರಿ, ಅಣತಿ ಅಂದರೆ ಏನು? ಈಗ ವಿತೌಟ್ ಅವನು ಆ ಮರಗಳನ್ನ ಕಡಿದಲ್ಲೇ ಅವನ್ನೇನಾರ ಕರ್ಕೊಂಡು ಬಂಧಿಸಿದ್ರೆ ಅದಕ್ಕೆ ಯಾರು ಅಧಿಕಾರಿ ಬಂಧಿಸಿದಾನೆ ಅವನು ಅನುಭವಿಸ್ತಾನೆ. ಕಡ್ದೈತೆ ಅಂತ ಗೊತ್ತಾದ್ಮೇಲೆ ಇವನು ಅನುಭವಿಸ್ತಾನೆ. ಅದು ಸಾಬೀತು ಮಾಡಕ್ಕೆ ಹೇಳಿ ಫಸ್ಟು.